Hello everyone, welcome back to my cooking vlog. ಇಲ್ಲಿ ಲಂಚ್ ಪ್ರಿಪ್ರೇಷನ್ ಇದ್ದೀನಿ ನಾನು ಅವರೆಕಾಳು ಮತ್ತೆ ಚೆನ್ನಾಗಿ ಸಿಗ್ತಾ ಇದೆ ಅವರೆಕಾಳು ಚೆನ್ನಾಗಿ ಸಿಗಬೇಕಾದ್ರೆ ಹಿತ್ಕ್ರೆಕಾಳನ್ನು ಉಪಯೋಗಿಸ್ಕೊಂಡು ಒಂದು ಮಸಾಲೆ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಮಧ್ಯಾಹ್ನಕ್ಕೆ ಅನ್ನಕ್ಕಾಗುತ್ತೆ ಹಾಗೆಯೇ ರಾತ್ರಿಗೆ ಬೇಕಾದರೆ ರೊಟ್ಟಿ ಅಥವಾ ಚಪಾತಿ ಹಾಕ್ಕೊಂಡು ಸರ್ವ್ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು ಹಿಂದಿನ ದಿನನೇ ನಾನು ಅವರೆಕಾಳನ್ನು ನೆನೆಸಿ ಇಡೀ ರಾತ್ರಿ ಬೆಳಗ್ಗೆ ನಾನು ಅದ್ರದ್ದು ಸಿಪ್ಪೆ ಎಲ್ಲ ತೆಗೆದು ಚಿಲುಕಿಸಿ ಇಟ್ಕೊಂಡಿದ್ದೀನಿ ಚಿಲ್ಕವ್ರೇನ ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಇಲ್ಲಿ ಆಲೂಗೆಡ್ಡೆ ಹಾಗೆಯೇ ಬದನೆಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ ನಾನಿಲ್ಲಿ ಬರೀ ಆಲೂಗೆಡ್ಡೆ ಹಾಕ್ತಾಯಿದ್ದೀನಿ ಬದನೆಕಾಯಿ ಮನೆಯಲ್ಲಿ ಅಷ್ಟಾಗಿ ಇಷ್ಟಪಡೋಲ್ಲ ಯಾರೂ ಹಾಗಾಗಿ ನಾನು ಬದನೆಕಾಯಿನ ಸ್ಕಿಪ್ ಮಾಡಿದ್ದೀನಿ ಇದ್ರೆ ಬದನೆಕಾಯಿ ಇಷ್ಟಪಟ್ಟು ತಿಂತಾರೆ ಅನ್ನೋದಾದರೆ ಆಲೂಗೆಡ್ಡೆ ಜೊತೆಗೆ ಒಂದೇ ಒಂದು ಬದನೆಕಾಯಿನೂ ಸಹ ಹಾಕ್ಕೊಳ್ಳಿ ಇವಾಗ ಇದನ್ನು ಬೇಯಿಸ್ಕೋಬೇಕು ನಾನು ಚಿಲ್ಕವ್ರೆ ಹಾಗೆ ಆಲೂಗೆಡ್ಡೆ ಎರಡನ್ನೂ ಒಟ್ಟಿಗೆ ಹಾಕೋತಾ ಇದ್ದೀನಿ ಹಾಗೆ ಓಪನ್ ಪ್ಯಾನ್ನಲ್ಲೇ ಬೇಯಿಸ್ಕೋಬೇಕು ಕುಕ್ಕರ್ನಲ್ಲಿ ವಿಸಿಲ್ ಕೊಟ್ಟು ಬೇಯಿಸಿದ್ರೆ ತುಂಬ ಮೆತ್ತೆ ಮೆತ್ತೆ ಆಗ್ಬಿಡುತ್ತೆ ಕಾಳೆಲ್ಲ ಬಾಯಿ ಬಾಯೇ ಸಿಗೋದೇ ಇಲ್ಲ ಆ ರೀತಿ ಆದರೆ ಚೆನ್ನಾಗಲ್ಲ ಹಾಗಾಗಿ ಓಪನ್ ಪ್ಯಾನ್ನಲ್ಲೇ ಚೆನ್ನಾಗಿ ಒಂದು ಫೈ ಟು ಸೆವೆನ್ ಮಿನಿಟ್ಸ್ ಹೈ ಫ್ಲೇಮ್ನಲ್ಲಿ ಕುದಿಸಿದ್ರೆ ಆಯಿತು ಅದು ಒಂದು ಕುದಿ ಬರೋ ಅಷ್ಟರಲ್ಲಿ ಈ ಕಡೆ ಮಸಾಲೆ ಗೊಜ್ಜು ಅಂದ ತಕ್ಷಣ ಅದಕ್ಕೆ ಸ್ವಲ್ಪ ಮಸಾಲೆನೆಲ್ಲ ಹುರಿದು ರೆಡಿ ಮಾಡ್ಕೋಬೇಕು ಹಾಗಾಗಿ ಇನ್ನೊಂದು ಪ್ಯಾನ್ಗೆ ನಾನು ಒಂದು ಸ್ಪೂನ್ ಆಗೋ ಅಷ್ಟು ಎಣ್ಣೆ ಹಾಕಿದ್ದೀನಿ ಎಣ್ಣೆ ಸ್ವಲ್ಪ ಬಿಸಿ ಆಗೋ ಅಷ್ಟರಲ್ಲಿ ಯಾವುದೇ ಮಸಾಲೆ ಗೊಜ್ಜಗಾದ್ರೂ ಸ್ವಲ್ಪ ಚಕ್ಕೆ ಹಾಗೆ ಲವಂಗ ಸೇರಿಸಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು ಹಾಗಾಗಿ ಸ್ವಲ್ಪ ಚಕ್ಕೆ ಹಾಗೆಯೇ ಒಂದು ಮೂರು ನಾಲ್ಕು ಲವಂಗನ ಬಿಸಿ ಆಗ್ತಿದ್ದ ಹಾಗೆ ಎಣ್ಣೆಗೆ ಸೇರಿಸಿದ್ದೀನಿ ಒಂದು ಈರುಳ್ಳಿ ದಪ್ಪ ದಪ್ಪದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ ಜೊತೆಗೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಸಹ ಹಾಕಿ ಈರುಳ್ಳಿ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗೋವರೆಗೆ ಚೆನ್ನಾಗಿ ಫ್ರೈ ಮಾಡಬೇಕು ನಾವು ಈರುಳ್ಳಿನ ಚೆನ್ನಾಗಿ ಈ ರೀತಿ ಫ್ರೈ ಮಾಡಿದಷ್ಟುನೂ ಒಳ್ಳೆ ಘಮ ಬರುತ್ತೆ ಗೊಜ್ಜಿಗೆ ಸ್ವಲ್ಪ ಲೈಟಾಗಿ ಗೋಲ್ಡನ್ ಬ್ರೌನ್ಗೆ ಟರ್ನ್ ಆಗ್ತಾಯಿದ್ದ ಹಾಗೆಯೇ ಇದಕ್ಕೆ ಒಂದು ಟೊಮ್ಯಾಟೊನೂ ಸಹ ಸೇರಿಸ್ತಾ ಇದ್ದೀನಿ ಇದು ಹುಳಿ ಟೊಮ್ಯಾಟೊ ಬೇಕಿದ್ರೆ ಆ್ಯಪಲ್ ಟೊಮ್ಯಾಟೊ ಅಥವಾ ಜಾಮ್ ಟೊಮ್ಯಾಟೊನಾದರೂ ಸೇರಿಸ್ಕೋಬೋದು ಈ ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಅದು ಸ್ವಲ್ಪ ತಣ್ಣಗಾದ ನಂತರ ಈ ಹುರ್ಕೊಂಡಿತ್ತು ಇರೋಂಥ ಮಸಾಲೆನ ನಾನು ಮಿಕ್ಸರ್ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ ಇಷ್ಟೇ ಇದ್ರದ್ದು ಮೇಯ್ನ್ ಮಸಾಲೆ ತುಂಬಾ ಚೆನ್ನಾಗಿರುತ್ತೆ ನಿಮಗೆ ಗ್ರೇವಿ ಜಾಸ್ತಿ ಬೇಕು ಅಂದರೆ ಈರುಳ್ಳಿ ಹಾಗೆ ಟೊಮ್ಯಾಟೊ ಏನು ನಾನು ಇಲ್ಲಿ ಒಂದೊಂದು ಹಾಕಿದ್ದೀನಲ್ಲ ಅದನ್ನು ಎರಡೆರಡು ಹಾಕ್ಕೊಳ್ಳಿ ಆವಾಗ ಜಾಸ್ತಿ ಆಗುತ್ತೆ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಹುರುಗಡ್ಲೆ ಸೇರಿಸಿದ್ದೀನಿ ಒಂದು ಹಿಡಿ ಆಗೋಷ್ಟು ಹಸಿ ತೆಂಗಿನಕಾಯಿನ ಸೇರಿಸಿ ಇದಕ್ಕೆ ಸ್ವಲ್ಪ ಬೇಕಿದ್ರೆ ನೀರನ್ನು ಹಾಕ್ಕೊಂಡು ಹುಣದಾಗಿ ರುಬ್ಬಿ ಇಟ್ಕೊಳ್ಳಿ ಅದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಒಂದು ಫೈವ್ ಟು ಸೆವೆನ್ ಮಿನಿಟ್ಸ್ ಚೆನ್ನಾಗಿ ನಾನು ಓಪನ್ ಪ್ಯಾನ್ನಲ್ಲಿ ಕುದಿಸಿದ್ದೀನಿ ನೋಡಿ ಚಿಲ್ಕವರೆ ಈ ರೀತಿ ಜಸ್ಟ್ ಕಟ್ ಆದರೆ ಸಾಕು ತುಂಬ ಸಾಫ್ಟಾಗಿ ಬೇಯಬೇಕು ಅಂತೇನಿಲ್ಲ ಹಾಗೆಯೇ ಆಲೂಗೆಡ್ಡೆನೂ ಸಹ ಚೆನ್ನಾಗಿ ಸಾಫ್ಟಾಗಿ ಕಟ್ ಇದೆ ಸೊ ಇವಾಗ ಇದನ್ನು ತೆಗೆದು ಅದೇ ಬರ್ನರ್ಗೆ ನಾನು ಗೊಜ್ಜು ಮಾಡೋಕ್ಕೆ ಇನ್ನೊಂದು ಪ್ಯಾನ್ ಇಟ್ಟಿದ್ದೀನಿ ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಇದಕ್ಕೆ ಸಾಸಿವೆ ಇದ್ದೀನಿ ಸಾಸಿವೆ ಆದ ನಂತರ ಸ್ವಲ್ಪ ಕರಿಬೇವು ಬೇಕಿದ್ರೆ ಒಣಮೆಣ್ಸಿನ್ಕಾಯಿ ಹಾಕೋಬೋದು ನಾನಿಲ್ಲಿ ಒಣಮೆಣ್ಸಿನಕಾಯಿನ ಸ್ಕಿಪ್ ಮಾಡಿದ್ದೀನಿ ಇದಕ್ಕೆ ಒಂದು ಅರ್ಧ ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ ಈರುಳ್ಳಿ ಸ್ವಲ್ಪ ಒಂದು ಹತ್ತು ಸೆಕೆಂಡ್ ಫ್ರೈ ಮಾಡಿದ ನಂತರ ಒಂದು ಕಾಲು ಭಾಗ ಆಗೋಷ್ಟು ಮಾತ್ರ ಟೊಮ್ಯಾಟೊ ಹಾಕ್ತಾ ಇದ್ದೀನಿ ಒಂದು ಟೊಮ್ಯಾಟೋನ ನಾನು ಏನು ರುಬ್ಬೋದಕ್ಕೆ ಅಂದರೆ ಮಸಾಲೆ ಹುರಿಯೋದಕ್ಕೆ ತೊಗೊಂಡಿದ್ದೆ ನೋಡಿ ಅದರಲ್ಲಿ ಮುಕ್ಕಾಲು ಹಾಕಿದ್ದೆ ನಾನು ಇನ್ನೊಂದು ಕಾಲು ಭಾಗ ಆಗೋಷ್ಟು ಟೊಮ್ಯಾಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಒಗ್ಗರಣೆಗೆ ಸೇರಿಸಿದ್ದೀನಿ ಒಗ್ಗರಣೆ ಸ್ವಲ್ಪ ಫ್ರೈ ಮಾ ಹಾಕ್ತಿದ್ದ ಹಾಗೆಯೇ ಬೆಂದಿರೋ ಅಂಥ ಚಿಲ್ಕವ್ರೆ ಹಾಗೆಯೇ ಆಲೂಗೆಡ್ಡೆ ನೀರನ್ನು ಸಪ್ರೇಟ್ ಮಾಡಿ ಸೇರಿಸ್ತಾ ಇದ್ದೀನಿ ಇದಕ್ಕೆ ಇದನ್ನು ಒಂದು ಎರಡು ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಹುರಿದು ರುಬ್ಕೊಂಡಿದ್ದಂಥ ಮಸಾಲೆ ಸೇರಿಸ್ತಾ ಇದ್ದೀನಿ ಹುರ್ಕೊಂಡಿದ್ದಂಥ ಈರುಳ್ಳಿ ಟೊಮ್ಯಾಟೊ ಚಕ್ಕೆ ಲವಂಗ ಅದಕ್ಕೊಂದು ಸ್ವಲ್ಪ ಹುರ್ಗಡ್ಲೆ ಹಾಗೆಯೇ ಕಾಯಿತುರಿ ಇದಿಷ್ಟು ಸೇರಿಸಿದ್ದೀನಿ ನಾನು ಈ ಮಸಾಲೆ ಜೊತೆಗೆ ಇವಾಗ ಎರಡು ಸ್ಪೂನ್ ಆಗೋಷ್ಟು ರೆಡ್ ಚಿಲ್ಲಿ ಪೌಡರನ್ನ ಸೇರಿಸ್ತಾ ಇದ್ದೀನಿ ಅಂದರೆ ಅಚ್ಚಖಾರದ ಖಾರದ ಪುಡಿ ಜೊತೆಗೆ ಎರಡು ಸ್ ಟೇಬಲ್ ಸ್ಪೂನ್ ಆಗೋಷ್ಟು ಸಾಂಬಾರ್ ಪುಡಿ ಅಂದರೆ ಧನಿಯಾ ಪುಡಿ ಅಂತ ಏನು ಅಂತೀವಲ್ಲ ನಾವು ಅದನ್ನು ಹಾಕ್ತಾಯಿದ್ದೀನಿ ರುಚಿಗೆ ಇವಾಗಲೇ ಉಪ್ಪನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲೇ ಇಡಿ ತಳ ಹತ್ಬಿಟ್ರೆ ಕಷ್ಟ ಹಾಗಾಗಿ ತಳ ಒಂದು ಸಲ ತಳ ಹತ್ತಿತು ಅಂದರೆ ಅದು ಪೂರ್ತಿ ಟೇಸ್ಟೇ ಹಾಳಾಗ್ಬಿಡುತ್ತೆ ಇಡೀ ಗೊಜ್ಜುದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಗೊಜ್ಜು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ ಇದು ಚೆನ್ನಾಗಿ ಕುದಿತಾ ಕುದಿತಾ ಇನ್ನೂ ಗಟ್ಟಿ ಆಗ್ತಾ ಹೋಗುತ್ತೆ ಸೊ ತುಂಬಾ ಫಸ್ಟೇ ಗಟ್ಟಿ ಇಟ್ಕೊಬಿಟ್ಟೆ ಹೇಳ್ದಂಗೆ ತಳ ಹತ್ಬಿಡುತ್ತೆ ಆಮೇಲೆ ಸೊ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳಿ ನಾನು ಸ್ವಲ್ಪ ತೆಳುವಾಗೇ ಮಾಡ್ತಾಯಿದ್ದೀನಿ ತುಂಬನೂ ತೆಳುವಲ್ಲ ಹಾಗಂತ ಹೇಳಿ ತುಂಬಾ ಗಟ್ಟಿನೂ ಮಾಡ್ಕೋಬಾರ್ದು ಎಲ್ಲ ಹಾಕಿದ ನಂತರ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಫೋರ್ ಟು ಫೈವ್ ಮಿನಿಟ್ಸೇ ಬಿಡಬೇಕು ಒಂದು ಐದು ನಿಮಿಷ ಆಗ್ತಿದ್ದ ಹಾಗೆ ನೋಡಿ ಎಣ್ಣೆ ಎಲ್ಲ ಮೇಲೆ ಸ್ವಲ್ಪ ಬಂದಿದೆ ಅಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ ಹೇಳಿ ಅರ್ಥ ಇವಾಗ ಇದಕ್ಕೆ ಫೈನಲ್ ಆಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ ಒಳ್ಳೆ ಪರಿಮಳ ಬರೋ ಅಂತ ಚಿಲ್ಕವ್ರೆ ಮಸಾಲೆ ಗೊಜ್ಜು ರೆಡಿ ನಿಜಕ್ಕೂ ಹೇಳ್ತೀನಿ ತುಂಬಾ ಒಳ್ಳೆ ಪರಿಮಳ ಬರ್ತಾಯಿತ್ತು ಮಧ್ಯಾಹ್ನ ಲಂಚ್ಗೆ ಪ್ರದೀಪ್ ಬರ್ತಿದ್ದ ಹಾಗೆ ಕೆಳಗಡೆ ಗೇಟ್ ಓಪನ್ ಮಾಡ್ತಿದ್ದಾಗೆ ಅವ್ರು ಅಂತ ಇದ್ರು ಮನೆಗೆ ಬರ್ತಿದ್ದಾಗೆ ಗೇಟ್ ಓಪನ್ ಮಾಡ್ತಿದ್ದಾಗೆ ಫುಲ್ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು ಅಂತ ನಿಜ ಅದೇ ರೀತಿ ಸ್ಮೆಲ್ ಬರುತ್ತೆ ತುಂಬಾ ಚೆನ್ನಾಗಿರುತ್ತೆ ಅನ್ನ ಜೊತೆಗೂ ಚೆನ್ನಾಗಿರುತ್ತೆ ಮಧ್ಯಾಹ್ನಕ್ಕೆ ಅನ್ನಕ್ಕಾಯಿತು ನಮಗೆ ಹಾಗೆ ರಾತ್ರಿಗೆ ಇದಕ್ಕೆ ಅಕ್ಕಿ ರೊಟ್ಟಿ ಅಥವಾ ಚಪಾತಿ ಯಾವುದ್ರಲ್ಲಾದರೂ ಒಂದನ್ನು ಮಾಡ್ತೀನಿ ನೀವೂ ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ